ಅಲ್ಲ, ಎಂಥ ಪರಿಸ್ಥಿತಿ ತಂದ್ಬಿಟ್ಟ ದೇವರು. ನಮ್ಮಮ್ಮನಿಗೆ ಇಷ್ಟೊಂದೆಲ್ಲ ಕಷ್ಟ ಕೊಡ್ತಿದ್ದಾನಲ್ಲ, ನಾನು ಏನು ಮಾಡಲಿ? ಅಯ್ಯೋ, ಈ ತರಕಾರಿ, ಈ ಹೊಲಕ್ಕೋಸ್ಕರ, ಈ ತರಕಾರಿ ಬೆಳೆಯೋಕ್ಕೋಸ್ಕರ ನೋಡು ಎಷ್ಟು ಕಷ್ಟಪಟ್ಟಿದ್ರು. ಏಕಾಏಕಿ ಇವ್ರಿಗೆ ಗೊತ್ತಿಲ್ದಂಗೆ ಇಷ್ಟೊಂದು ಜ್ವರ ಬಂದ್ಬಿಟ್ಟಿದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ. ನಾನು ಎಲ್ಲಿಂದ ದುಡ್ಡು ಹೊಂದಿಸ್ಲಿ? ನಾನು ಏನು ಮಾಡಲಿ? ಯಾರಾದರೂ ಈ ತರಕಾರಿನ ತಗೊಂಡು ಆದಷ್ಟು ನನಗೆ ದುಡ್ಡಿಗೆ ಸಹಾಯ ಮಾಡಿದ್ರೆ ನನಗಷ್ಟೇ ಸಾಕಪ್ಪ. ಇಲ್ಲ ಇಲ್ಲ, ನಾನು ಕಷ್ಟಪಡಲೇಬೇಕು. ಪಟ್ಟಿದ್ರೇ ಸ್ವಲ್ಪ ದುಡ್ಡು ಸಿಗುತ್ತೆ. ನಾನು ಹಾಸ್ಪಿಟ್ಲಿಗೆ ಹೋಗಿ ಔಷಧಿ ಗಿೌಷಧಿಗೆ ಅಂದ್ಬಿಟ್ಟು ಹೋಗಿ ಕೊಡ್ಬೋದು. ಇನ್ನೇನು ಮಾಡೋಕ್ಕಾಗತ್ತೆ? ನನಗಿಂಥ ಪರಿಸ್ಥಿತಿ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಮ್ಮೂರು ಬಿಟ್ಟು ಇಲ್ಲಿ ಗಂಟ ಬಂದಿದ್ದೀನಿ, ಯಾರೂ ತರಕಾರಿ ತಗೋತಾ ಇಲ್ಲ. ಈ ಮಳೇಲಿ ಏನು ಮಾಡ್ತಿದ್ದಾರೆ ಜನಗಳು? ಅಡುಗೆನ ಒಂದು ಗೊತ್ತಾಗ್ತಾ ಇಲ್ಲ. ನನ್ನ ತರಕಾರಿ ಯಾಕೆ ತಗೋತಾ ಇಲ್ಲ? ನೋಡೋಣ, ಇಲ್ಲಾದರೂ ತಗೋಬೋದೇನೋ. ಅಕ್ಕ, ಅಕ್ಕ, ತರಕಾರಿ ಬೇಕೇನ್ರಮ್ಮ? ತರಕಾರಿ, ತರಕಾರಿ. ಅಕ್ಕ, ಯಾರಾದರೂ ಇದ್ದೀರಾ? ಅಕ್ಕ, ಅಮ್ಮ, ಅಜ್ಜಿ, ತರಕಾರಿ ತಂದಿದ್ದೀನಿ ಬನ್ರಕ್ಕ. ನಿಮ್ಮ ಮನೆ ಬಾಗಿಲಿಗೆ ತಗೊಂಡು ಬಂದಿದ್ದೀನಿ ಅಕ್ಕ. ತರಕಾರಿ, ಟೊಮೊಟೊ, ಈರುಳ್ಳಿ, ಕ್ಯಾರೆಟು, ಬೀನ್ಸು, ದಯಮಾಡಿ ಬನ್ನಿ, ತಗೊಳ್ಳಿ ತಗೊಳ್ಳಿ. ಅಮ್ಮ, ಅಕ್ಕ, ಯಾರಾದರೂ ಇದ್ದೀರಾ? ಇದ್ಯಾರಿದು ನಮ್ಮೂರ್ನಲ್ಲಿ ತರಕಾರಿ ಮಾರೋರು? ಅಬ್ಬೋ, ತರಕಾರಿ ಮಾರಂಗು ಆಗೋದ್ರಾ? ಇದೇನಿದು, ಕೂಗ್ತಾ ಇದ್ರು ಒಬ್ರು ಸದ್ದೇ ಇಲ್ವಲ್ಲ. ಇನ್ನೊಂದ್ಸಲಿ ಕೂಗ್ ನೋಡೋಣ. ಹಾ, ಅಕ್ಕ, ಅಮ್ಮ, ತರಕಾರಿ ಬೇಕೇನ್ರಮ್ಮ? ತರಕಾರಿ, ಎಲ್ಲ ಥರನೂ ತರಕಾರಿ ತಂದಿದ್ದೀನಿ, ಬನ್ರಮ್ಮ ಬನ್ನಿ. ಪೇಟೆಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ತಗೊಂಡ್ ಬಂದಿದ್ದೀನಿ. ಈರುಳ್ಳಿ, ಬದನೆಕಾಯಿ, ಟೊಮೊಟೊ, ಆಲೂಗೆಡ್ಡೆ, ಸೌತೆಕಾಯಿ, ಕುಂಬಳಕಾಯಿ, ಬನ್ರಮ್ಮ ಬನ್ನಿ, ಎಲ್ಲ ಫ್ರೆಶ್ ತರಕಾರಿ ತಂದಿದ್ದೀನಿ, ಬನ್ರಮ್ಮ ಬನ್ನಿ. ತಡಿ, ಹೋಗ್ ನೋಡಮ್ಮ. ಅದು ಯಾರು ಬಂದಿದಾರೋ ಕಾಣೆ ತರಕಾರಿ ಮರಕ್ಕೆ. ಹೆಂಗಿದ್ರು ಈ ಹೂಕೋಸು ಮತ್ತೆ ಕೊತ್ತಂಬರಿ ಸೊಪ್ಪು ಏನಿಲ್ಲ, ನೋಡೋಣ. ಓ, ಇದ್ಯಾವುದೋ ಇದು ಪಿಳ್ಳೆ. ಯಾರು ಬತ್ತಾಯಿ? ಯಾವ ಊರು ನಿಂದು? ಈ ಊರಲ್ಲಿ ನೀನು ಕಾಣಿಸೇ ಇಲ್ಲ. ಏನ್ ಪಕ್ಕದೂರ ಹೆಂಗೆ ಏನು? ಹ್ಞೂ ಅಜ್ಜಿ, ಪಕ್ಕದೂರು. ಏನ್ ಮಾಡೋದು, ನಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ಅದಕ್ಕೆ ನೋಡು ಪಟ್ನಕ್ಕೆ ಹೋಗಿ ಮತ್ತೆ ನಮ್ಮ ತೋಟದಲ್ಲಿ ಏನೇನು ಬಿಟ್ಟಿತ್ತೋ ಅದನ್ನೆಲ್ಲಾನು ಸ್ವಲ್ಪ ತಗೊಂಡು ಬಂದಿದ್ದೀನಿ. ತರಕಾರಿ ಬೇಕೇನಮ್ಮ? ಏನ್ ಕೊಡ್ಲಿ, ಏನೇನ್ ಬೇಕು ಅಂತ ಹೇಳಿ ಎಲ್ಲ ಕೊಡ್ತೀನಿ. ನೋಡಿ, ಎಲ್ಲನೂ ನೀಟಾಗಿರೋದೇ ತಂದಿರೋದು, ಕೊಳ್ತೋಗಿರೋದು ಪಳ್ತೋಗಿರೋದಂತೂ ಕೊಡಲ್ಲ. ಓಹೋ, ಏನಮ್ಮ ತರಕಾರಿ ತಗೊಳಂಗಾಗ್ಬಿಟ್ಟೇನು? ನಮ್ಮೂರಲ್ಲಿ ತರಕಾರಿ ಮಾರೋರು ಬಂದ್ಬಿಟ್ರಾ? ಅಬ್ಬಬ್ಬಬ್ಬಬ್ಬಾ, ನೋಡು, ನಾವೇ ಬೆಳೆದು ಪಟ್ನ ಕೊಟ್ಟು ಕಳ್ಸಿದೀವಿ, ಅವ್ರ ಹತ್ರ ಇವ್ರ ಹತ್ರ ಅಂತ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊತಿದ್ದು. ನೀ ನೋಡಿದ್ರೆ ಹಿಂಗೆ ಬುಟ್ಟಿ ಎತ್ಕೊಂಡು ಬಂದ್ಬಿಟ್ಟಿದ್ಯಲ್ಲಮ್ಮ. ಯಾವ್ರು ಅಕ್ಕ? ಇಲ್ಲೇ ಪಕ್ಕದೂರು. ಅಕ್ಕ, ನಿಮ್ಗೇನ್ ಬೇಕಕ್ಕ ತರಕಾರಿ? ಎಲ್ಲನೂ ನೋಡಿ, ಎಲ್ಲ ನೀಟಾಗಿರೋ ತರಕಾರಿನೇ. ಯಾವ್ದಿದು ಹುಡುಗಿ ತರಕಾರಿ ತರ ಅಂದ್ಬಿಟ್ಟಿದೆ. ಹೆಂಗಿದ್ರು ನೋಡವ, ನಮ್ಮ ಹುಡುಗಿ ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಪ್ಪ ಹೆಂಗೆ ಅಂತ ಫೋನ್ ಹಚ್ಬಿಟ್ಟು ತಲೆ ತಿಂತಾಯ್ತು. ಒಳ್ಳೇದೇ ಆಯ್ತು ಈ ಹುಡುಗಿ ಬಂದಿದ್ದು. ಹೋಗ್ ತಗೊಳ್ ಮಾತಾಡಿ. ಕೆಳಕ್ ಮಡಗು ನೋಡಮ್ಮ, ಅದೆಷ್ಟು ಚೆನ್ನಾಗಿದ್ದೋ ಚೆನ್ನಾಗಿಲ್ವೋ ಅಂತ ನೋಡಿ ಹೇಳ್ತೀನಿ. ಮೇ, ನೀನು ಬಂದಿದೆಯಲ್ಲ, ನೋಡು, ಅದುಳುಕು ಇದುಳುಕು ಅಂತ ಉಸಸಿ ಹಾಕೊಂಬಿಡು. ಏನು ನನ್ನ ಮಡ್ಲಿಗೆ ಮೂರು, ನಿನ್ನ ಮಡ್ಲಿಗೆ ಮೂರು ಅಂದ್ಬಿಟ್ಟು ಸುಮ್ಮನೆ ಹೋಗು ಇಷ್ಟೇ ಕೊಡೋದು ಅಂದ್ಬಿಟ್ಟು, ಇನ್ನು ಚಿಕ್ಕ ಹುಡುಗಿ ಅಲ್ವಾ, ಏನು ಗೊತ್ತದ್ದು? ನಾವೇನ ಸೀರೆಯಲ್ಲಿ ಒಳಗಡೆ ಬಚ್ಚಿಕೊಂಡ್ಬಿಡ್ತಕ್ಕೆ. ಓ ಕಳ್ಸೋಣ ಹೇಳು. ಏ ಬೇಡ ಸುಮ್ಮನಿರು, ಕಡಿಮೆಗೆ ಹಾಕಿಸ್ಕೊಂಡ್ರಾಯ್ತು. ಕಡಿಮೆಗೆ ಹಾಕಿಸ್ಕೊಂಡ್ಬಿಟ್ಟು ಇಷ್ಟಿಷ್ಟ ಆಮೇಲೆ ನೋಡ್ಕೊಂಡ್ರಾಯ್ತು. ನಾವಿಷ್ಟ ಕೊಡೋದು, ಕೊಟ್ರೆ ಕೊಡು, ಇಲ್ಲಾಂದ್ರೆ ತಗೋಗು ಅಂತ ಹೇಳಿ ಕಳ್ಸುಮ. ಆ ಮುಸುಡಿ ನೋಡು, ಆ ಮುಸುಡಿಗೆ ಬೆಳಗಿಂದ ಎಲ್ಲೂ ವ್ಯಾಪಾರ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೈತೆ ಮುಸುಡಿ. ನಾವು ಕಡಿಮೆ ಕೇಳಿದ್ರೆ ಕೊಟ್ಟಳೇನು ತಡಿ ಕೇಳುವ. ಥೂ, ಇವು ಅವಲಪ್ಪ ಹಾಳಾದವು, ಕಾಲ್ ಕಾಲ್ಗೆ ಸಿಗ್ತವೆ. ಏ ಕೆಣಿಕ ಕೆಣಿಕ ಬರ್ತಾರೆ. ನನ್ನ ಗಂಡಿಗೆ ತರಕಾರಿ ತಗೋಬೇಕು, ತಗೊಬಿಡ್ಲಿ ಇರು, ಸೈಡಲ್ಲಿ ನಿಂತ್ಕೊಂಡ್ರೆ ಆಯ್ತು. ನಾನು ಇನ್ನೇನು ಅವ್ರನ್ನ ಮಾತಾಡ್ಸಕ್ ಹೋಗ್ಬೇಕೈತೆ, ಅವ್ರ ಪಾಡಿಗೆ ಅವ್ರು ತಗೊಳ್ಳಿ, ನನ್ನ ಪಾಡಿಗೆ ನಾನು ತಗೋತೀನಿ. ಅಕ್ಕ ಏನು ಬೇಕು ಹೇಳಿ ಅಕ್ಕ, ಬಿರ್ಬಿರ್ನೆ ನಂಗೂ ಗೊತ್ತಾಯ್ತೈತೆ. ಆಮೇಲೆ ತಲೆ ಮೇಲೆ ತುಂಬ ಭಾರ ಐತೈತೆ, ಹಾಂ ಒಂಥರ ದಿಮ್ಮಂತೈತೆ ಕಣಕೋ, ತಲೆ ಸುತ್ತ ಬಂದ್ಬಿಡ್ತೈತೆ. ಹೇಳಿ ಅಕ್ಕ, ನನಗೂ ಈ ಥರ ವ್ಯಾಪಾರ ಮಾಡಿ ಜಾಸ್ತಿ ಅನುಭವ ಇಲ್ಲ. ಹಾಂ ಹೇಳಿ ಅಕ್ಕ. ಓಹೋ, ನೀನು ಹೇಳಿದ ತಕ್ಷಣ ನಾವೇನು ತಗೊಬಿಡ್ಬೇಕಾ ತರಕಾರಿನ? ಇರು ನೋಡ್ಬಾರ್ದೆ ನಮಗೆ. ಏನೋ ಬೇರೆ ಊರಿಂದ ಬಂದ್ಬಿಟ್ಟಿದ್ದೀನಿ ತರಕಾರಿ ಮಾರೋದಕ್ಕೆ, ಈ ಊರಲ್ಲಿ ಯಾರು ತರಕಾರಿ ಮಾರಲ್ಲ ಅನ್ಕೊಬಿಡ್ತೀಯಾ? ನಮ್ಮ ತೋಟದಲ್ಲೂ ಬೆಳಿತೀವಿ ನಾವು, ಇಲ್ಲಿ ಇರೋರು ಹಂಚ್ಕೋತೀವಿ. ಹುಸಿ ತೆಪ್ಪಂಗ್ ನಿಂತ್ಕೋ ತಗೋತೀವಿ. ನಾನು ಏನು ಬೈದೆ ಅಂತ ಹಿಂಗೆ ಹೇಳ್ತಿದ್ದಾರೆ. ಅಯ್ಯೋ ಏನು ಮಾಡೋಕ್ಕಾಗಲ್ಲ, ಬೈಸ್ಕೊಂಡ್ರು ಬೈಸ್ಕೋತೀನಿ, ನನಗೆ ನಮ್ಮಮ್ಮ ಮುಖ್ಯ, ಇನ್ನೇನು ಮಾಡೋಕ್ಕಾಗತ್ತೆ. ತಪ್ಪಾಯ್ತು ಕಣಕ್ಕ. ಸರಿ ಸರಿ, ಈರಿ ಇಡ್ತೀನಿ, ಏನೇನು ಬೇಕು ಅಂತ ಹೇಳಿ. ಹಾಂ ಸರಿ, ಕೇಳಕ್ಕಿಡು ನೋಡಮ್ಮ. ನೋಡಿ ಅಕ್ಕ, ಎಲ್ಲ ಚೆನ್ನಾಗಿದೆ. ಏನು ಕೊಡ್ಲಿ ನಿಮಗೆ? ಟೊಮೊಟೊ ಹಣ್ಣು ಕೊಡ್ಲಾ, ಇಲ್ಲ ದಪ್ಪ ಮೆಣಸಿನ್ಕಾಯಿ ಕೊಡ್ಲಾ, ಇಲ್ಲ ಬದನೆಕಾಯಿ, ಆಲೂಗೆಡ್ಡೆ, ಇಲ್ಲ ಅಂದ್ರೆ ಹೇಳಿ ಕುಂಬಳಕಾಯಿ, ಏನು ಬೇಕು? ಏನೇ ತಗೊಳ್ಳಿ ಅಮ್ಮ. ಕೆಜಿಗೆ 15 ರೂಪಾಯಿ ಅಷ್ಟಿಗೆ. ಕೆಜಿಗೆ 15 ರೂಪಾಯಿ ಅಮ್ಮಣ್ಣಿ, ಯಾಕೆ ಬಂದ್ಬಿಡು. ಮನೆ ಉದ್ಧಾರ ಮಾಡ್ತೀಯ ಕಣವ ನೀನು ತಾಯಿ, ಮನೆ ಉದ್ಧಾರ ಮಾಡ್ತೀಯ ನೀನು. ನಾವೇನೋ ಪಟ್ಟಣದಲ್ಲಿಲ್ಲ, ಹಳ್ಳಿಲಿ ಇರೋದು. 15 ರೂಪಾಯಿ ಅಂತ ಹೇಳಿ 5 ರೂಪಾಯಿ ಕೊಡೋ ಜಾಗದಲ್ಲಿ 15 ರೂಪಾಯಿ ಕೊಟ್ಟಾರ? ಅಬ್ಬಬ್ಬಬ್ಬಬ್ಬ, ನಾವೇನೋ ಬಿಲ್ಡಿಂಗ್ ಕಟ್ಟಿಲ್ಲ ಕಣತಾಯಿ, ಇರೋದು ಗುಡಿಸ್ಲು ಮನೇಲಿ, ಅಂತದ್ರಲ್ಲಿ ನೀನು 15 ರೂಪಾಯಿ ಕೇಳ್ತಿದ್ದೀನಮ್ಮ. ಅಕ್ಕ, ನಾನು ಪಟ್ಟಣದಿಂದ ಅಲ್ವಾ ತಂದಿರೋದು, ಮತ್ತೆ ನನಗೂ ಗೀಟ್ ಬೇಕಲ್ವಾ, ಮತ್ತೆ ಅಲ್ಲಿನೇ ನಾನೇನೆ 12 ರೂಪಾಯಿ ಕೊಟ್ಬಿಟ್ಟು ತಂದಿದ್ದೀನಿ. ಇಲ್ಲಿ ನೋಡಿ, ನಮ್ಮ ತೋಟದಲ್ಲೂ ನಾವೆಲ್ಲ ಕಷ್ಟಪಟ್ಟು ಬೆಳೆಸಿದ್ದೀನಿ, ಮತ್ತೆ ಅಲ್ಲಿಂದ ಅಲ್ಲಿಗೆ ಚಾರ್ಜ್ ಆಗಲ್ವಾ? ಇಲ್ಲಿ ನಾನು ಸುತ್ತಾಡೋದಕ್ಕೂ ನನಗೆ 2 ರೂಪಾಯಿ ಬೇಡವಾಕ, ನೀವೇ ಹೇಳಿ. ಅಯ್ಯಯ್ಯೋ, ಆ ಹುಡುಗಿಗೆ ಕೆಳಗ್ತಾ ಬಿದ್ದವ್ರೆ ಅನ್ಸುತ್ತಲ್ಲ, ಇವು ಏನು ಬಂದಿರೋದು ಇವು? ತಗೋಬೇಕು, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡು ಹೋಗ್ಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಆ ಹುಡುಗಿಗೆ ಟೈಮ್ ವೇಸ್ಟ್ ಮಾಡ್ತಾ ನಿಂತವ್ರಲ್ಲ ಇವರು, ಹಾಳಾದವರು, ನನಗೂ ಟೈಮ್ ವೇಸ್ಟ್ ಮಾಡ್ತಾವ್ರಲ್ಲ. ಓಹೋ, ಹಂಗಾದ್ರೆ ಏನೇ ತಗೊಂಡ್ರು 15 ರೂಪಾಯಿನಾ? ಮತ್ತೆ ಸೊಪ್ಪು ಹೆಂಗೆ ಅಕ್ಕ? ಸೊಪ್ಪು 5 ರೂಪಾಯಿ ಕಟ್ಟು, ತಗೊಳ್ಳಿ ಅಕ್ಕ. ನೋಡಿ ಫ್ರೆಶ್ ಆಗೈತೆ, ಫ್ರೆಶ್ ಆಗಿ. ಅರ್ಧಕ್ಕರ್ಧ ನೀರ ಚುಂಬಿಸ್ಕೊ ಬಂದ್ಬಿಟ್ಟು ಪ್ರೆಸ್ ಪ್ರೆಸ್ ಅದೆಷ್ಟು ದಿನ ಆಗಿತ್ತು ಕಿತ್ತಿ, ಇವಾಗ ಪ್ರೆಸ್ ಅಂತ 5 ರೂಪಾಯಿ ಕೊಟ್ಬಿಟ್ಟು 2 ರೂಪಾಯಿ ಕೊಡ್ತೀನಿ, ಕೊಟ್ಟಿಯಾ ಒಂದ್ ಕಟ್ಟು? ಅಕ್ಕ ಏನಕ್ಕ ಮಾತಾಡಿರಿ, 2 ರೂಪಾಯಿ ಒಂದ್ ಕಟ್ಟು ಅಂತ ಹೇಳ್ತಿದ್ರಿಲ್ಲ ಅಕ್ಕ, ನಂಗೆ ಅರ್ಧಕ್ಕರ್ಧ ಲಾಸ್ ಐತಿತ್ತು ಕಣಕ್ಕ, ನಾನೇ 3 ರೂಪಾಯಿ ನಂಗೆ ಅಲ್ಲಿ 2.5 ರೂಪಾಯಿ ತತ್ತೀನಿ ನೋಡಿ. ಹಾ, ನನಗೇನು ಬೇಡವಕ್ಕ, ನೀವ್ ಹಿಂಗ್ ಅನ್ಬಿಟ್ರೆ. ವಾ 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 ವಾ, ಏಯ್ ನೀ ಸರಿಯಾಗಿದೆ ನೀನು. ಹಾ, ಅರ್ಧಕ್ಕರ್ಧ ನೀನು ತಗೊಂಬಂದ್ಬಿಟ್ಟು ಅಲ್ಲಿಂದ ಇಲ್ಲಿ ಅರ್ಧ ಚಾರ್ಜ್ ಹಾಕೊಂಡಿಯ ನೀನು. ಅಬ್ಬಾ, ನೀನು ಬೇಡ, ನಿನ್ ತರಕಾರಿನೂ ಬೇಡ, ಎತ್ಕೊಂಡು ಹೋಯ್ತಾರ. ಹೌದೌದು. ಆ ಏನು ನಾವು ಕೇಳಿದ ತಕ್ಷಣ ನೀನ್ ಕೊಡಲ್ವಾ? ಹಾಗಾದ್ರೆ ಈ ಒಳ್ಳಿಲಿ ಅದ್ ಹೆಂಗ್ ವ್ಯಾಪಾರ ಮಾಡ್ತೀಯ ನಾನು ನೋಡ್ತೀನಿ.
ಇವ್ರ ಬಾಯಿಗೆ ಇಟ್ಟಾಕರು. ಆ ನೋಡು, ಇವ್ರಿಗೆ ಕಡಿಮೆ ಮಾಡ್ಕೊಟ್ಟಿಲ್ಲ ಅನ್ಬಿಟ್ಟು ಆ ಬೆಣ್ಣನ ಏನು ಇವ್ರ ಅಪ್ಪನ ಮನೆ ಆಸ್ತಿ ನೋಡು, ತಗ ನಿನ್ಗೊಂಚೂರು ಅಂತ ಕೊಡೋದಕ್ಕೆ ಅವಳುನು ಹುಡುಗಿ ಮುಖ ನೋಡ್ಬಿಟ್ಟಾದ್ರೂ ಒಟ್ಟೂರಿನಿಲು ಇವಕ್ಕೆ ತನ್ನ ಮಕ್ಕಳಾಗಿದ್ರೆ ಬಿಟ್ಬಿಡ್ತಿದ್ರ. ಅವಕ್ಕೆ ಏನ್ ಕಷ್ಟ ಐತೆ ಏನ್ ಕತೆನೋ ಅದನ್ನೆಲ್ಲ ಬಿಟ್ಬಿಟ್ಟು ಇವಳು ಸುಮಾನ ನೋಡು, ಸುಮಾನನ ಆ ಬೆಣ್ಣ ಕೆಣಕ್ತವ್ರಲ್ಲ ಮಾನ್ಗೆಡಿವು. ಬರ್ತೀನಿ ರೀ. ತಾಯಿ ಮಗ, ಆ ಎಷ್ಟು ತರಕಾರಿ? ಅಯ್ಯೋ, ಇವ್ರು ಇನ್ನೇನೇನು ಬೈತಾರೋ, ಈ ಥರ ಎಲ್ಲ ಬೈಸ್ಕೋಬೇಕಾ ವ್ಯಾಪಾರ ಮಾಡ್ಬೇಕಾದ್ರೆ? ಮತ್ತೆ ಇವ್ರೇನೇನು ಕೇಳ್ತಾರೋ, ನನಗೆ ಭಯ ಬೇರೆ ಐತೈತೆ. ಆವಾಗೊಂದು ಇವಾಗೊಂದು ಅಂತ ರೇಟ್ ಹೇಳೋಕ್ಕಾಗಲ್ಲ. ಕೇಳ್ತೀನಿ ಅಕ್ಕ. ನೋಡಿ, 15 ರೂಪಾಯಿ ಕೆಜಿ. ನನಗೂ ಬೇಡ ನಿಮಗೂ ಬೇಡ, ನಂಗೊಂದು 14 ರೂಪಾಯಿ ಕೊಟ್ಟಿರಾ, ಇನ್ನೇನು ಮಾಡೋಕ್ಕಾಗತ್ತೆ? ನಂಗೆ 1 ರೂಪಾಯಿ ಅಷ್ಟೇ ಗೀಟದು, ಅರ್ಥ ಮಾಡ್ಕೊಳ್ಳಿ ಅಕ್ಕ. ನನಗೂ ಸಹಾನೆ ಕೆಲಸ ಐತೆ, ಇನ್ನೂ ನಮ್ಮ ಅವ್ವ ನೋಡೋಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇವೆಲ್ಲ ಮಾರಬೇಕು, ಅರ್ಥ ಮಾಡ್ಕೊಳ್ರವ. ಥೂ, ಎಲ್ಲಿಂದ ಬಂದ್ಬಿಟ್ಲಪ್ಪ ಇವಳು? ಆ ಈಗ ಏನ್ ಮಾಡ್ತಾಳೋ? ಆ ತಗೋಬಿಟ್ಟಳೇನೋ ಕಣ ನಮ್ ಸತ್ರು. ಇರಮಿ, ಏನು ಮಾತಾಡಕ್ ಹೋಗ್ಬೇಡ, ಆಮೇಲೆ ಅವಳು ಮೊದ್ಲಿನ ತರ ಇಲ್ಲ, ನಮ್ಗೆ ಯಾಕೆ ಬೇಕು, ಸುಮ್ಮನೆ ನಿಂತ್ಕ. ಇದ್ಯಾಕೋ ಹಿಂಗ್ ಅಳ್ತಿದ್ಯಲ್ಲ, ಯಾಕೆ ಅವಳ ಥರ ಮಾತಾಡ್ತಿದ್ಯಾ? ಏನೋ ಹಾಸ್ಪಿಟ್ಲ್ ಅಂತ ಹೇಳ್ತಿದ್ಯಾ? ಯಾರಿಗೇನಾಗೈತೆ? ಆ ಏನಾದ್ರು ತೊಂದರೆ ಆಗೈತೇನು? ಹ್ಞೂ ಕಣಮ್ಮ, ನಮ್ಮಮ್ಮ ಹಾಸ್ಪಿಟ್ಲಲ್ಲಿ ಐತೆ, ಸಾನೇ ಹುಷಾರಿಲ್ಲ. ಈ ಮಳೆಗಾಲ ಬಂದು ತವಿಂದ ಅವನಿಗೆ ಚಳಿ ಜ್ವರ, ಮತ್ತೆ ಏನೋ ಒಂಥರ ಸುಸ್ತು, ಹಾಸ್ಪಿಟ್ಲಿಗೆ ಸೇರ್ಸಿವಿನಿ. ಅದಕ್ಕೆ ಡಾಕ್ಟ್ರು ಅಲ್ಲೇ ಇರಬೇಕು, ನಾನು ಬರ್ಕೊಟ್ಟಿರೋ ಚೀಟಿಲಿ ಇರೋದು ಔಷಧಿ ಎಲ್ಲ ತಗೊಬಂದು ಕೊಡಬೇಕು ಅಂತ ಹೇಳವ್ರೆ. ಅದಕ್ಕೆ ಪಟ್ನಕ್ಕೆ ಹೋಗಿ ಮತ್ತೆ ನಮ್ಮ ತೋಟದಲ್ಲಿ ಏನೇನು ಬೆಳೆದಿದ್ದೋ ಅದನ್ನೆಲ್ಲ ಕಿತ್ಕೊಂಡು ತರಕಾರಿ ಮಾಡಕ್ಕೆ ತಂದಿದ್ದೀನಿ. ಅಕ್ಕ, ಇಲ್ಲ ಅನ್ಬೇಡಿ, 14 ರೂಪಾಯಿ ನನಗೆ ಹಾಕೊಡ್ತೀನಿ, ದಯಮಾಡಿ ತರಕಾರಿ ತಗೊಳ್ಳಿ. ಅಯ್ಯಯ್ಯೋ ಶಿವ ಶಿವ, ಎಂತ ಕಷ್ಟ ತಂದ್ಕೊಟ್ಬಿಟ್ಟಿತೆಪ್ಪ ಹೆಣ್ಮಗಿಗೆ. ಅಲ್ಲಿ ನೋಡಿದ್ರೆ ಅವರು ಹಾಸ್ಪಿಟ್ಲಲ್ಲಿ ಅವಳೆ, ಇಂಥ ಕಷ್ಟ ಇಟ್ಕೊಂಡು ವ್ಯಾಪಾರ ಮಾಡಕ್ ಬಂದೈತಲ್ಲ. ಅಯ್ಯೋ, ಇದನ್ನ ಮೆಚ್ಚಲೇಬೇಕು ಕಣಪ್ಪ, ಮೆಚ್ಚಲೇಬೇಕು. ಅವ್ವ, ಏನವ್ವ ಹೇಳ್ತಿದ್ಯಾ? ಹಾಸ್ಪಿಟ್ಲಲ್ಲಿ ಐತಾ ಅವ್ವ? ಹ್ಞೂ ಕಣಮ್ಮ. ಅಮ್ಮ, ನೀವು ದಯಮಾಡಿ ಎಷ್ಟು ಕೆಜಿ ಬೇಕು ಹೇಳಿ, ಇನ್ನೂ ನಿಮ್ಗೆ ಕೊಟ್ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ವ್ಯಾಪಾರ ಮಾಡಬೇಕು. ಹಿಂಗೆ ನಿಂತ್ಕೊಂಡ್ರೆ ಟೈಮ್ ಆಗ್ತೈತೆ ಜಾಸ್ತಿ. ಅಯ್ಯೋ, ನಾನೇನ್ ತೊಳಪ್ಪ, ನಾನು ಅದನ್ನೇ ಮರ್ತುಬಿಟ್ಟೆ. ಮಗ, ಇವಾಗ ಈ ತರಕಾರಿ ಎಲ್ಲ ಮಾರಿದ್ರೆ ಒಂದೆಷ್ಟು ಸಿಕ್ಬೋದು? ಅಮ್ಮ, ಇದೆಲ್ಲ ಮಾರಿದ್ರೆ ಒಂದು 500 ರೂಪಾಯಿ ಸಿಗ್ತೈತೆ. ಬಿರ್ಬಿರ್ನೆ ಮಾರಾಕ್ಬಿಟ್ಟು ಹೋದ್ರೆ ನಂಗೂ ಅನುಕೂಲ ಅಲ್ವಾ ಮಗ? 500 ರೂಪಾಯಿನವ? ಬಾರವ, ಇದು ಒಂಚೂರು ನನ್ನ ತಲೆ ಮೇಲೆ ಮಡಗು, ನಾನು ಇವೆಲ್ಲ ತರಕಾರಿ ತಗೋತೀನಿ. ಬಾ, ಮನೆ ತಕ್ಕೆ ಕಾಸು ಕೊಟ್ಟನು, ನಾನೆಲ್ಲೋ ಈ ಒಂದು 50 ರೂಪಾಯಿ ಇಟ್ಕೊಂಬಂದಿದ್ದೆ. ಬಾ, ಅಲ್ಲಿ ನಮ್ಮ ಮನೆ ತಕ ಹೋಗೋಣ, ನಾನೇ ತಗೋತೀನಿ. ಅಮ್ಮರೇ, ತಮಾಷೆ ಮಾಡ್ತಿಲ್ಲ ತಾನೇ ನೀವು? ಥೂ ಮಗ, ಬಿಡ್ತೋನು. ನನಗೂ ದೊಡ್ಡ ಮೊಮ್ಮಗಳು ಅವಳೆ ಕಣವ ಊರಲ್ಲಿ, ಜಾನಕಿ. ಅವಳು ನಿನ್ನಂಗೆ ಅವಳೆ. ನಂಗೆ ಹೊಟ್ಟೆ ಉರಿತೈತೆ ನಿನ್ನೆ ನೋಡಿದ್ರೆ. ಬಾ, ನನ್ನ ತಲೆ ಮೇಲೆ ಮಡಗು, ನಾನು ಎತ್ಕೊ ಬರ್ತೀನಿ. 500 ರೂಪಾಯಿ ನನ್ನ ಗಂಡಿಗೆ ಹೇಳಿ ಕೊಡಿಸ್ತೀನಿ ಬಾ. ಅಮ್ಮ, ಇಷ್ಟನ್ನು ಏನು ಮಾಡಿರಿ ತರಕಾರಿನ? ನಿಮ್ಮ ಮನೇಲಿ ಎಷ್ಟು ಜನ ಇದ್ರು? ಇದೆಲ್ಲ ಒಂದೇ ಹೊತ್ಕದ್ದ? ಮಗ, ನೀನೇನು ತಲೆ ಕೆಡ್ಸ್ಕೊಬೇಡ, ದೇವರು ನನಗೆ ಕೊಟ್ಟವ್ರೆ. ನಾನು ಏನು ಇದು ಮಾಡ್ಕೊಳ್ಳಲ್ಲ, ನೀನು ತರಕಾರಿ ಕೊಡು, ವೇಸ್ಟ್ ಮಾಡಲ್ಲ ಕಣ. ಅವ್ರ ಇವ್ರ ಪಕ್ಕದ ಮನೆಯವ್ರಿಗೆ ಯಾರ್ಯಾರು ಕಷ್ಟ ಪಷ್ಟ ಇರ್ತೈತೋ ಕೇಳ್ಬಿಟ್ಟು ಹಂಚ್ತೀನಿ. ಹಂಗೂ ಆಯ್ತಾ, ನಾನು ತಲೆನೇ ಕೆಡ್ಸ್ಕೊಳ್ಳಲ್ಲ. ನಮ್ಮವು ಹಸಾವೆ ಪಸಾವೆ, ಅವಕ್ಕೇನೆ ಚೆನ್ನಾಗಿರುವ ಹಾಕಿದ್ರೆ ಹೊಟ್ಟೆ ತುಂಬ ನಮಗೂ ಹಸಿ ಹಾಲು ಕೊಡ್ತವೆ, ಚೆನ್ನಾಗಿರುತ್ತ. ನೀನೇನು ತಲೆ ಕೆಡ್ಸ್ಕೊಬೇಡ ಬಾ.
ಹಿಂಗಂತವಳಲ್ಲ ಇವಳೇ ಎಲ್ಲ ತರಕಾರಿ ತಗೋತೀನಿ ಅಂತ ಏನಪ್ಪ ದೊಡ್ಡದಾಗಿ ತ್ಯಾಗ ಮಾಡಕೊಂಟವಳೆ. ಅದು 500 ರೂಪಾಯಿ ಕೊಟ್ಬಿಟ್ಟು ಇವಳಿಗೇನ್ ತಲೆಗಿಲ್ ಕೆಟ್ಟಿದ್ದ ಹೆಂಗೆ? ಅದು ನಂಗೂ ಅರ್ಥ ಆಯ್ತಲ್ಲ. ಇವಮ್ಮ ಏನ್ ಮಾಡ್ತಾಳೆ ಇಷ್ಟೊಂದೆಲ್ಲ ತರಕಾರಿ ತಗೊಂಡು ಏನ್ ದಾನ ಧರ್ಮ ಮಾಡ್ತಾಳ? ಸರಿ ಅಮ್ಮ, ಬಿಡಿ, ನಾನೇ ಎತ್ಕೊ ಬರ್ತೀನಿ, ನೀವು ನಡೀರಿ ಮುಂದಕ್ಕೆ ಹೋಗುಮ. ಎಲ್ಲೈತಮ್ಮ ಮನೆ? ಇಲ್ಲೇ ಹತ್ರವೇನು? ಅಯ್ಯೋ ಕೂಸ, ನೀನ್ ಯಾಕೆ ಅಲ್ಲಿಂದ ದಂಡಿದ್ಯೆ? ನನ್ನ ತಲೆ ಮೇಲೆ ಇಡು, ಏನಾಗಲ್ಲ. ನಾನು ಎಲ್ಲನೂ ಇವಾಗ ಭಾರ ಹೊರ್ತೀನಿ ಕಣ. ನಿಂಗೂನು ಮಗ, ನೀನು ಒತ್ತೊತ್ತು ತಲೆ ಎಲ್ಲ ನೋವು ಬಂದಿರ್ತೈತೆ. ಇಡು ಇಡು, ಈಗ ನಾನೇ ತಗೋತೀನಿಲ್ಲ, ನಾನೇ ಹೊತ್ಕೊಯ್ತೀನಿ. ತತ್ತ ಇಲ್ಲಿ ನೀನು. ನೀನೇನ್ ತಲೆ ಕೆಡ್ಸ್ಕೊಬೇಡ ನೀನು. ಅಯ್ಯೋ ಬ್ಯಾಡಾಜಿ, ನೀನ್ ತಗೊಂಡಿರೋದೇ ನಂಗೆ ದೊಡ್ಡ ಉಪಕಾರ. ನಡ್ ನಡಿ. ಏ ಬ್ಯಾಡ, ಕೊಡು ಮೊಮ್ಮಗಳೇ. ಕೊಡು ಕೊಡು. ಅವ್ವ, ನೀನ್ ಹೇಳ್ತಿರೋದು ದೊಡ್ಡ ಮಾತಿಯೇ. ನಡಿ ಸಾಕು, ನಾನೇ ಎತ್ಕೊ ಬರ್ತೀನಿ. ನಡೀರಿ, ಟೈಮ್ ಆಯ್ತೈತಿ. ಅಯ್ಯೋ ಸರಿ ಬಾಪ, ಎತ್ಕೊ ಬಾ, ನಾ ಕೊಟ್ಟನ್. ಸರಿ ಕಣಮ್ಮ. ಬಾ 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 ಬಾ. ಈ ಮುನಿಯಮ್ಮ ಹೆಂಗಿದ್ಲು? ಒಂದೊಂದು ರೂಪಾಯಿಗೆ ಚೌಕಾಸಿ ಹೊಡಿತಿದ್ಲು. ಇವಾಗ ನೋಡಿದ್ರೆ ಇಷ್ಟನ್ನು ತರಕಾರಿನ ನಿಜ ತಗೋತಾಳೇನಪ್ಪ ಏನು ಒಂದು ಗೊತ್ತಿಲ್ಲ. ನಡಿ ಮುಂದಕ್ಕೆ ಹೋಗಿ ನೋಡಮ್ಮ, ಗೊತ್ತೈತೈತೆ. ತಗತಾಳ, ಇಲ್ಲಾಂದ್ರೆ ನಮ್ಮ ಮುಂದೆಗಡೆ ಪೋಚ್ ಪೋಚ್ ಕೊಡ್ತಾಳ ನೋಡಮ್ಮ. ಹೌದು ಕಣಮಿ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.